ಪ್ರೀತಿ ಮನಸ್ಸಿನಾಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಪ್ರಾಣ ಪ್ರೇಮವಾಗಿ ಬೆರೆತೈತಿ. ಮನಸ್ಸಿನಾಗ ಶುರುವಾದ ಪ್ರೀತಿ ಮನಸ್ಸಿನಾಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಪ್ರಾಣ ಪ್ರೇಮವಾಗಿ ಗೆಳತೈತಿ. ಮಾರಿ ನೋಡುವಂಗ ಆಗೇತಿ, ನಿನ್ನ ಮಾರಿ ನೋಡುವಂಗ ಆಗೇತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ಸಾಕಾಗೋಯ್ತ್ರಿಪ್ಪ ಜೀವನ. ಯಾಕೆ ಸರ ಗಂಡಸಾಗಿ ಹುಡ್ಸ್ಯಾನ ಬ್ರಹ್ಮ ಅನ್ನೋಂಗಾಗೈತಿ. ಅಲ್ಲ, ಸೃಷ್ಟಿಕರ್ತ ಬ್ರಹ್ಮನ ತಪ್ಪೋ ಇಲ್ಲ ಕಂಡಾಪಟ್ಟಿ ಗುದ್ದಾಡಿ ಚಾಲು ಆತ. I love you ಮಾಮ. ಬಾ, ತಗಡಿನ ಸಂಧ್ಯಾಗ ಒಂದಿಟ್ಟು ಕೆಲಸ ಐತಿ ಬಾ.
ಹೆಂಗದೀಪ ಭೋಸಳೆ ಮಗನ.
ಆರಾಮದನಪ್ಪ ಪಿಂಡ್ರಿ ಮಗನ. ನೀ ಈ ಸ್ವಾಗತ ಸುಸ್ವಾಗತ ನಮಗೆ ಬೇಕನ್ನವನ ಬಂದ ಕೊಳ್ಳೆ ರೋಜ್ ಕೊಟ್ಟ ಮಾಮ. ಇವನು ನಿಯರ ಹುಡುಗಿಯಾಗ ಹುಟ್ಟಬಾರ್ದ ಮಾರ. ಇವನು ನಿನಗಿದ್ದ ಮನಸ್ಸು, ನಿನಗಿದ್ದ ದೊಡ್ಡದು ವಿಶಾಲವಾದದ್ ಮನಸ್ಸು ಇವನು ಹುಡುಗಿಯರಿಗೆ ಯಾಕಿಲ್ಲೋ ಮರ. ಯಾಕರ ಗಂಡಸರ ಹುಟ್ಟಿ ಅನ್ನೋಂಗಾಗೈತಿ. ಅಲ್ಲ, ಸೃಷ್ಟಿ ಮಾಡಿದ ಆ ಬ್ರಹ್ಮನ ತಪ್ಪೋ ಇಲ್ಲ ಗುದ್ದಾಡಿ ತೆಗೆದ ನಮ್ಮ ಅವ್ವ ನಮ್ಮ ಅಪ್ಪನ ತಪ್ಪೋ, ಯಾಕರ ಗಂಡಸಾಗಿ ಹುಟ್ಟಿಸ್ಯಾರ ಅನ್ನೋಂಗ ಆಗ್ಬಿಟ್ಟೈತಿ. ಇವನವನು ದೇವ್ರರ ಎಷ್ಟು ಸುಮಾರು ರೀ, ಎಲ್ಲ ಕೊಡ್ತಾನ, ಸುಖ ಕೊಡ್ತಾನ, ಎಲ್ಲ ಕೊಡ್ತಾನ, ಆದ್ರೂ ಒಂದಲ್ಲ ಒಂದು ದಿನ ದುಃಖ ಇಟ್ಟ ಇಡ್ತಾನ. ನನಗೆಲ್ಲ ಕೊಟ್ಟ, ನೌಕರಿ ಕೊಟ್ಟ, ರೊಕ್ಕ ಕೊಟ್ಟ, ರೂಪಾಯಿ ಕೊಟ್ಟ, ಆದ್ರೆ ಏನು ತಗೊಂಡು ಏನು ಮಾಡೋದು? ಕಲ್ಲು ಇದ್ರ ಹಲ್ಲು ಇದ್ರ ಕಡ್ಲಿಲ್ಲ, ಕಡ್ಲಿದ್ರ ಹಲ್ಲಿಲ್ಲ. ಹಂಗಾಗೈತಿ ನಮ್ಮ ಜೀವನ. ಅಲ್ರಿ, ಸಂಜೆನ ಉದ್ಯೋಗ ಮಾಡಿ ಸಂಜೆಗೆ ನಾವು ಮನೆಗೆ ಹೋದ್ರ ಅಗದಿ ಬಳಿ ಸಪ್ಪಳ ಮಾಡಿ ಕೈಯಾಗ ಒಂದು ಚೆರಿಗೆ ನೀರು ತೊಗೊಂಡು ಈಗ ಬಂದ್ರಿ ಏನ್ರಿ ಅಂದ್ಬಿಟ್ರೆ ಬೇಕಾದಂಥ ದನು ಇದ್ರು ಮನುಷ್ಯನ ಗಂಡಸಿನ ದನುನ ಆರಿ ಹೋಗಿಬಿಡುತ್ತ. ಇವನು ಮನೆಗೆ ಹೋದ್ರ ಸಾಕು, ಸಾಕಿದ ಜೂಲಿ ನಾಯಿ ವಾವ್ ವಾವ್ ಅಂತತಿ. ಇದು ನಮ್ಮ ಜೀವನ.
ದೊಡ್ಡ ಹವಾ ಆತ್ ಬಿಡು.
ಏನು ಹವಾ ಆಕತ್ತೋ ಮರ್ರೆ, ಈಗೇನು ಹವಾ ಆಗೋದಿಲ್ಲ. ಯಾವ್ದಾರ ಒಂದು ತಂಡಿದಿಂದ ಸುದ್ದ ಆದಾಗ ಹವಾ ಆಗತ್ತ. ಇವನು ನಾನು ಒಂದಲ್ಲ ಎರಡಲ್ಲ ನೂರಾರು ಊರು ತಿರುಗಾಡಿ ತಿರುಗಾಡ್ಲಾರ್ದ ಹಳ್ಳಿ ಉಳ್ದಿಲ್ಲ, ಊರು ಉಳ್ದಿಲ್ಲ. ಒಟ್ಟ ಕನ್ಯಾನ ಹತ್ತಲ್ಲ. ನೌಕರಿ ನೌಕರಿ ಅಂತಾರ, ಅದು ಆತು. ಅವ್ರು ಇವ್ರ ಕೈಕಾಲು ಹಿಡಿದು ಹೆಂಗಿದ್ರು ದವಾಖಾನೆ ಕಂಪೌಂಡ್ರ್ ಕೆಲ್ಸಕ್ಕೆ ಸೇರಿನಿ. ಈಗಾರ ನನ್ನ ಕರ್ಮಕ್ಕೆ ಒಂದರ ಹುಡುಗಿ ಹ್ಞೂ ಅನ್ಬೇಕ, ಅದನ್ನು ಕೇಳಕ್ಕೆ ಹೋಗ್ಬೇಡ. ಇವನು ಯಾಕಾರ ಅಲ್ಲಿ ಸೇರಿನ ಅನ್ನೋಂಗಾಗಿತ್ತು. ಎಲ್ಲಾರ ಗಟ್ರ ಬಳದಿದ್ರೆ ಇನ್ನೂ ನನ್ನ ಪುಣ್ಯ ಜನ್ಮ ಸಾರ್ಥಕ ಇರ್ತಿತ್ತು. ಇವನವನು ಎಲ್ಲಿ ಕೆಲಸ ಮಾಡಿದ್ರು ಈ ದವಾಖಾನೆ ಕೆಲಸ ಮಾಡಬಾರ್ದಪ್ಪ. ಅಲ್ಲ ಅಣ್ಣ, ನೀವೇ ಹೇಳ್ರಿ, ಮೊನ್ನೆ ದವಾಖಾನ್ಯಾಗ ಡಾಕ್ಟ್ರ್ ಇರಲಿಲ್ಲ. ಡಾಕ್ಟ್ರ್ ಇಲ್ಲ ಟೈಮ್ನಾಗ ನಾನು ಕೋಟ್ ಹಾಕೊಂಡು ಡಾಕ್ಟ್ರ್ ಗತಿ ಬಿಲ್ಡಪ್ ಕೊಡ ಕಾಲ್ ಮೇಲೆ ಕಾಲು ಹಾಕೊಂಡು ಕುಂತಿದ್ದೆ. ಇವನವನು ಒಬ್ಬ ಬಂದಾನ, ಒಂದು ಬಾಟ್ಲ್ಯಾಗ ನೀರು ತುಂಬ್ಕೊಂಬಂದಾನ, ಕ್ಯಾರಿ ಬ್ಯಾಗ್ನಾಗ ಕಡ್ಲಿ ತೊಗೊಂಬಂದಾನ. ತಂದು ಮುಂದಿಟ್ಟ, ಸರ ಕಡ್ಲಿ ನೋಡ್ರಿ ಇವನಂದ. ನನಗೂ ಹೊಟ್ಟೆ ಹಸ್ತಿತ್ತು, ಒಂದು ಮುಟ್ಟಿಗೆ ತೊಗೊಂಡ್ ಬಾಯ ಹಾಕೊಂಡು ಕರ್ರ ಕರ್ರ ತಿನ್ನಿ. ಆಮೇಲೆ ಅಲ್ಲಿ ತಂದು ಕಡ್ಲಿ ಅವನು ಏನಿಲ್ಲ ಸರ, ನಿನ್ನೆ ರಾತ್ರಿ ಊಟ ಮಾಡಿದ ಮೇಲೆ ಇವನ್ನ ತಿಂದಿದ್ನಿ, ಹೆಂಗೆ ತಿಂದನ್ ಹಂಗೆ ಮುಂದವ್ರಿ ಮುಂಜಾನೆ ಎದ್ದಂದ.
ಇವ್ ನಾವು ಇಂಥ ಕಡ್ಲಿ ತಿನ್ಯ ಅಂತೇಳಿ ಅವನ್ನೆಲ್ಲ ಉಗುಳು ಕಟ ಕಟ ನೀರು ಕುಡ್ತನು. ಸರ್ ಅವನೇ ಕುಡಿಯಾಕ ಹೋದ್ರಿ ಅಂದ. ಅಲ್ಲೋ ಮತ್ತೇನು ಮರ ಹೊಲ್ಸಾಟ್ ಹೇಳ್ಬಿಟ್ಟು ಅದಕ್ಕೆ ನೀರು ಕುಡಿಯಾಕ್ತೀನಿ ಅನ್ನಿ. ಏ ಏನ್ರಿ ಸರ್ ಯೂರಿನ್ ಟೆಸ್ಟಿಗೆ ಅಂತೇಳಿ ತುಂಬ್ಕೊಂಬಂದಿದ್ದೆ, ಅವನು ಕುಡಿದ್ರಲ್ಲ ಅಂದ. ಕರ್ಮಪ್ಪ ಯಪ್ಪ, ಇವ್ ನಾವು ಡಾಕ್ಟರ್ ಕೈಯಾಗ ಕಂಪೌಂಡ್ರ ತಪ್ಪಿಗೆ ಇವ್ರು ಕಡ್ಲಿ ತಿನ್ನೋದಾಗೈತಿ, ಇವ್ರು ಯೂರಿನ್ ಕುಡೋದಾಗೈತಿ ನಮ್ಮ ಬಾಳೆ. ಇವ್ ನೋಡಿ ಹೆಂಗಾರ ಯಾಕೆ ಹೋಗಲ್ದಕ್ಕಪ್ಪ, ನನಗೂ ಒಂದು ಆ ದೇವ್ರ ಜೋಡ್ ಮಾಡಿದಂದ್ರೆ ಭಾಳ ಚಲೋ ಆಗಂಗಿಲ್ಲ. ಹ್ಞೂ ನಿಮಗೂ ಹಂಗಾಗೈತಿ, ನಂದು ಹಂಗಾಗೈತಿ. ಯಾವ ಒಂದ ಕೈಲಿ ಹೊಡೆದ್ರು ಯಾವತ್ತೂ ಚಪ್ಪಾಳೆ ಆಗಂಗಿಲ್ಲ, ಎರಡು ಕೈಲಿ ಹೊಡೆದಾಗ ಚಪ್ಪಾಳೆ ಆಗತ್ತ. ಸುಖ ಸಂಸಾರಕ್ಕೆ ಒಂದು ಹೆಣ್ಣು ಇದ್ರನಲ್ಲ ಬಾಳೆ ಸುದ್ದಾಗೋದು. ಇರ್ಲಿ, ಆ ಬ್ರಹ್ಮ ನನ್ನ ಹಣಿ ಬರೋವನಿಗೆ ಏನು ಕಸಬರಿಗೆ ಕಡ್ಡಿಲೆ ಬರ್ದಾನೋ ನೌಲ್ಗರಿ ಕಡ್ಡಿಲೆ ಬರ್ದಾನೋ. ಒಂದು ವಾರ ಟೈಮ್ಗೆ ಮಾನ್ಯ ದೇವ್ರ ಕೇಳಕ್ಕೆ ಹೋಗಿದ್ನಿ, ಇಷ್ಟರೊಳಗೆ ನಿನಗೆ ಯಾವ್ದಾರ ಒಂದು ಹೆಣ್ಣು ಕತ್ತೆರ ಯಾಕೆ ಹೋಲ್ದಕ್ಕ ಹುಡುಗಿರ ಯಾಕೆ ಹೋಲ್ದಕ್ಕ ಹೊಲುತ್ತಂತ ಹೇಳ್ಯಾನ. ಯಾವ್ದಾರ ಹೊಲಿತೆ ಅಂದ್ರೆ ಬರಬ್ಬರಾಗತ್ತ. ಇವ್ ನಾವು ನಾಯಿನ್ ದುಮ್ಸನ್ ಖರ್ಚು ಮಾಡಿ ಮದುವೆ ಆಗಲಿಲ್ಲ ಅಂದ್ರೆ ಐದು ಸಾವಿರ ರೂಪಾಯಿದಾಗ ಐದು ಕಿಲೋ ಬುಂದೆ ತಂದು ಎಲ್ಲರಿಗೂ ಊಟ ಹಾಕಿ ಮದುವೆ ಹಾಕಿ ಮಾಡ್ಕೊತಂತ ದೋಸ್ತರ. ಅದ್ರ ದಯಮಾಡಿ ಬಂದಾರ ಖಾಲಿ ಕೈಲೇ ಬರಬೇಡ್ರಪ್ಪ. ಸಾವಿರ ಆದ್ರೆ ಸಾವಿರ ಹಾಕ್ರಿ ಅಯ್ಯರಿ, ಹದಿನೈದು ನೂರು ಆದ್ರೆ ಹದಿನೈದು ನೂರು ಹಾಕ್ರಿ. ಮತ್ತು ಯಾರು ರೊಕ್ಕ ಇಲ್ದ ರಂಗ ಬರಬೇಡ್ರಿ. ಒಂದು ನಾಲ್ಕರದು ಒಂದು ಎರಡರದು ಒಂದು ಶೇಂಗಾ ಚೀಟ ಒಂದು ಉಪ್ಪಿನಕಾಯಿ ಪ್ಯಾಕೆಟ ತೊಗೊಂಡು ಬರ್ರಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸುತ್ತೇನೆ.
ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ತಾರ.
ಒಳ್ಳೇದು ಮಾಡ್ಲಿಕ್ಕೆ ಬಿಡೋಲಕ್ ಬಿಡ, ಅವನು ಹೊಯ್ಕೋತ ಹೋಗಲಕ್ಕ ಏನು ಒಳ್ಳೇದು ಮಾಡ್ಯಾನ ನನಗೆ ಹೋಗಲ್ಲಕ್ ಬಿಡಿ. ಯಾವ್ದು ಬರ್ತೈತೆ ಬರ್ಲಿ ಬರ್ಲಿ. ಅವ್ವ ಏನೋ ಮರ ಇದು ನನ್ನ ಮೂಗನ ಕೆಟ್ಟತೋ ಇಲ್ಲ ಇಲ್ಲಿ ವಾತಾವರಣನ ಕೆಟ್ಟತೋ, ಯಾವುದೋ ಒಂದು ಪೇರನ್ ಲವ್ಲಿ ವಾಸನೆ ಬರಾಕತ್ತಲ್ಲ. ಓ ಯಾವುದೋ ಹುಡುಗಿ ಕಾಣಕತ್ತತಿ, ಬರ್ಲಿ ಬರ್ಲಿ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡನಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡನಿ ಸಂಸಾರ. ಹೆತ್ತ ತಂದೆ ತಾಯಿಯಿಂದ ಆಗಿ ನಿನ ದೂರ, ಹೆತ್ತ ತಂದೆ ತಾಯಿಯಿಂದ ಆಗಿ ನಿನ ದೂರ. ಕನಸಿನಾಗ ಕರೆದಂಗ ಆಕೈತಿ ಮಂಟುರ ಗೆಳೆಯಾರ, ನನ್ನ ಮಂಟುರ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡನಿ ಸಂಸಾರ.
ಹಿಂದಿಂದ ಬರಬೇಡ ಧಾರವಾಡ ಮೇರ, ಜೀವನದಾಗ ಕಂಡಿಲ್ಲ ನನ್ನಂತ ಹುಡುಗಾರ. ಹಿಂದಿಂದ ಬರಬೇಡ ಧಾರವಾಡ ಮೀರ, ಜೀವನದಾಗ ಕಂಡಿ ಇಲ್ಲ ನನ್ನಂತ ಹುಡುಗಾರ. ಮುಂದಿನ ಬರಲ್ಲ, ಯಾಕೆ ಹಾಡಕ್ ಹೋಗ್ಲಿ. ಕಾಯಿಪಲ್ಲೆ ಬೇಕೇನ್ರಿ ಯಾರಿಗೆ?
ಇವು ನಾವು ನೀ ಕಾಲಿಗೆ ಹಾಕೋ ಕಾಲ್ಚನಕ್ ಮೊಣಕೈಗೆ ಹಾಕೊಂಡ್ ಬಂದಾಗ ಗೊತ್ತಾತಿಕಿ ಏನ ಮಾರಾಕ ಬಂದಾಳ ಅಂತೇಳಿ.
ಯಾರಿಗೆ ಬೇಕು ಕಾಯಿಪಲ್ಲೆ?
ಇಳದ್ ಕೆಳ ಬರ್ರಿ, ಅಲ್ಲೇ ಕುಂತ ಹೋಗಿಲ್ಲ ಹಿಂಗ.
ಹಲೋ,
ಎಲ್ಲಿ ಮಾಡಿ ಮನಿ?
ಹ್ಞೂ ಆತ್ ಬಾಯ್ ಮಾಡ್ರಿ, ಬಾಯಾಗ ಹೋಗಿತ್ತಾಳ ನುಂಗಾಕತ್ರಿ.
ಯಾರಿ ಬೇಕ? ಎಲ್ಲ ಉದ್ದುದ್ದನದವ. ಹೀರಿಕಾಯಿ, ಬೆಂಡಿಕಾಯಿ, ಚೌಳಿಕಾಯಿ, ಸೌತಿಕಾಯಿ ಅದಾವ.
ಹಲೋ his ಹುಸ್, ಹಲೋ ಹುಸ್ ಹುಸ್, ನಾನರಿ ನಾನರಿ ಹುಸ್ ಹುಸ್ ಹಲೋ.
ಯಾವಲ ಜೋಕ್ಮಾರ್ ಜೋಳ ಹೊರವನ?
ಹ್ಞೂ ಒಂದು ನಾಲ್ಕು ಸೇರಾಗ್ಯಾವ, ಹೋಗಿ ಗಿರ್ನಿಗೆ ಬಿಸ್ಕೊಂಬಾ. ಇವ್ನು ಅವ್ನು ಯಾಕೆ ಮರ ಬರ್ ಪುರ್ಸತ್ತಿಗಿಲ್ದ ಜೋಕ್ ಮಾಡಿ ಜ್ವಾಳ ಹೊರ ಅಂತಾಳ ಈಕೆ. ಹಲೋ ಮೇಡಮ್,
ಹಾ ಹೇಳ.
ನಿಮ್ದು ಬೇಕಾಗಿತ್ರಿ ನನಗೆ.
ಬಾಯಾಗಿಟ್ಟಾನ ಮೊಳಕಾಲ ವಾ ಅಂತ ಹೋದ್ರಿ ಮಗಳ.
ಮಣಕಲ್ನ ಬಾಯಾಗಿಡಕ್ಯಾ?
ಆ
ಯಪ್ಪ, ನಾ ಯಾವ ದೇವ್ರ ದೀಡ್ ನಮಸ್ಕಾರ ಹಾಕಿದ್ ಪೂಜ್ಯದ ಫಲವು ಮೊಣಕಾಲ ಬಾಯಾಗಿಡಕ್ ಬಂದೆಲ್ಲ ಯವ್ವ. ಬಾ ಒಳಗ ಇಳಿದ್ ಬಿಡು ಬಾ.
ಹುಚ್ಚನಾಯಿ ಅಂತವನ. ಏನ್ ಬೇಕು ನಿನಗ?
ನನಗೆ ಅದ ಹೇಳಿನಲ್ರಿ, ನಿಮ್ದ ಬೇಕಾಗಿತ್ರಿ.
ಏನ್ ಬೇಕು? ನನ್ನ ಮೈಯಾಗ ಆರಾಮ ಐತಿಲ್ ತಿಂಡಿ ನನ್ನ ಮೈಯಂದ.
ಹ್ಞೂ ಇಲ್ರಿ, ಮೊನ್ನೆ ಅವಾಗ ಅವಾಗ ಒಂದು ಸ್ವಲ್ಪ ಕೆರ್ಸ್ತಿತ್ರಿ.
ಹಾ
ಹ್ಞೂ ಈಗ ಕಡಿಮೆ ಆಗೈತ್ರಿ ಮೇಡಮ್ ಅವ್ರ.
ನಿನ್ನ ತಿಂಡಿನ ಇಳಿಸ್ತೀನಿ.
ಏನು ಸೆಪ್ಟಿಕ್ ಇಂಜೆಕ್ಷನ್ ಮಾಡ್ಬೇಕಂತ ಮಾಡ್ರಿ? ಏ ಹಂಗಿತ್ತಂದ್ರೆ ಎರಡು ಮೈ ಬಿಡ್ರಿ, ಹಿಂಗೆ ಅಮ್ಮ ನಿಂತು ಬಿಡ್ತಾನೆ ನಾವು. ನಾವು ಏನ್ರಿ ಮೇಡಮ್,
ಮುಂಜೆ ಮುಂಜಾನೆ ಎಲ್ಲ ಗಂಟಿ ಬಿದ್ದಿಲ್ಲ ಹಾಪ್ ನನ್ನ ಮಗನ ಹುಚ್ಚನಾಯಿ ಅಂತವನ.
ನಮ್ಮ ಅಪ್ಪನು ಹಿಂಗ ಹತ್ತಿದ್ರಿ, ಹುಟ್ಟಬೇಕಾದ್ರೆ ಹಾಪಾಗಿ ಹುಟ್ಟಿ ಮಗನ ಇನ್ನು ಮುಂದರ ಫುಲ್ ಆಗತ್ತಿದ್ದವ. ಅಲಂಗಲ್ರಿ
ಅವ ಹೇಳಿದ ಪಲ್ಸಾಕತ್ತಿಲ್ಲ, ಮತ್ತೆ ಫುಲ್ ಆಗಿ ಅಡ್ಡಾಡ್ತಿ, ನೀ ಎಲ್ಲಿ ಹಾಪ್ ಆಗಿ ಅಡ್ಡಾಡ್ತಿ?
ಮತ್ತೆ ಏನ್ ಮಲ್ರಿ, ಒಮ್ಮಲ್ಗೆ ಎದೆ ಉಡಿಸ್ಬಿಡ್ತೀರಿ, ಹತ್ತುವರೆಗೆ ಮೆಸೇಜ್ ಹಾಕಿ ಮೊಬೈಲ್ ಸ್ವಿಚ್ ಹಾಕ್ಬಿಡ್ತೀರಿ ನಿಮ್ಮಂತಾರೆ ಹೆನಕ್ಕೆ ನೋಡೋದೈತ. ಅದ ಹೋಗ್ಲಿ ಬಿಡ್ರಿ ಮೇಡಮ್ ಅವ್ರ. ಅದು ನಾ
ಏನ್ ಬೇಕು ಆಟ ಬಗಳು ಈಗ. ಯಾರ್ದಾರ ತಂದ್ ಯಾರ್ದಾರ ಮ್ಯಾಗ ಹಾಕಿ ತುಳ್ದು ಹಾಕ್ತೀನಿ ಮಗನ ಇಲ್ಲಿ.
ಇಲ್ಲಿ ಬಿಡ್ರಿ, ಈಗ ಬಗಳ್ಬೇಕ್ರೆ.
ಬರ್ರಿಪ್ಪ, ನಾಯಿ ಚಿತ್ತಿ ಮಳ್ಯಾಗ ಬಂದೈತೆ ಅದು. ಮತ್ತೀಗ
ಹ್ಞೂ ಬಂದತಿ ಏನು ಇವನ್ ಬಿಡಾರ ಏನ್ರಿ ಮೇಡಮ್?
ನೀನು ಮತ್ ಗಂಡಸ್ರ ಬಿಡ್ಬೇಕಲ್ಲ, ಗಂಡ ನಾಯಿನ.
ಈಗ ಹಂಗೆ ಹಂಗಾಗತ್ರಿ, ಗಂಡ ನಾಯಿ ಗಂಡ ಬಿಡಾರ್ರಿ ನೀವು. ಪ್ರಕೃತಿ ವಿರುದ್ಧ ಮಾಡಿ ಹಿಂಗಾಗೆ ನೋಡ್ರಿ, ಬ್ಯಾಸ್ಗ್ಯಾಗ ಮಳೆ ಹಾಕವು.
ಏನ ಮೂರು ಬಿಟ್ಟ ಅವ್ನ್ ಗಂಟು ಬಿದ್ದಿಲ್ಲ ಮುಂಜೆ ಮುಂಜಾನೆ ಐತ್ ನನಗ.
ಮೂರು ಇಟ್ಕೊಂಡು ಅಡ್ಡಾಡಿ ಯಾವಾಗ ರೂಢಿ ಇಲ್ರಿ ಮೇಡಮ್ ನನಗೆ.
ಏಯ್
ಯಾಕಂದ್ರೆ ಎಲ್ಲಾರ ಒಂದು ಕಳಿತೆ ಅಂದ್ರೆ ಒಂದು ಇರ್ಬೇಕಲ್ಲ, ಅದಕ್ಕೆ ಮನ್ಯಾಗ ಇಟ್ಟಿರ್ತೇನೆ ರೀ.
ಏನದ ಮೂರು?
ಅದು ಮನಿ ಬಾಕಿಲು ಚೀವಿ ಚಾವಿ ಚಾವಿ
ನಾಚ್ಕಿ ಮಾನ ಮರ್ಯಾದೆ ಅಂದೆ.
ಯವ್ವ, ಅವು ಎಲ್ಲಿರ್ತಾವ್ರಿ ಅವು?
ಆ ನಮ್ಮ ಆಯಿ ಕೈ ಚೀಲ ತಂದು ಕೊಡ್ಲೇನ?
ಯವ್ವ, ಅಷ್ಟೆಲ್ಲ ಇಟ್ಕೊಂಡಳಂದ್ರ ಕೈ ಚೀಲ ಉಳ್ದತ್ತ ಏನು ಹರ್ದ್.
ನಿಮ್ಮಂತವ್ರ ಬಾಡೆ ನನ್ನ ಮಕ್ಕಳು ಕೈ ಹಾಕಿ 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 ಹರ್ದ ಹೋಗೈತದ.
ಇವ್ ನೋವ್ನ ಮುದುಕಿ ಕೈ ಚೀಲದಾಗೂ ಕೈ ಆಡಿಸಿದ ಮಕ್ಕಳು ಸಿಗ್ಬೇಕಾಗೈತಿ ನಮಗೆ. ಇವು
ನೀವ್ಯಾರು ಹುಡುಗಿಯಾರ ನೋಡ್ತಿರೋ ಯಪ್ಪ, ಈಗಿನ ಕಾಲದಾಗ ಎಲ್ಲ ಅಂಟಿಗಳ್ನ ಮುದುಕ್ಯಾರನ್ನ ಅವ್ರನ್ನ ನೋಡ್ತೀರಿ. ಖರ್ಚು ಹೊರಗೆ ಹೋದ್ರ ಸಾಕು ನಿಮಗ.
ಕೆಲವೊಮ್ಮೆ ಸೈಕಲ್ ಮೋಟ್ರ್ ಹತ್ತಿ ಅಡ್ಡಾಡಕ್ ಇರ್ಲಿಲ್ಲ ಅಂದ್ರೆ ಸೈಕಲ್ ಹತ್ತಿರ ಚಟ ತೀರಿಸ್ಕೋತೀವ್ರಿ ಮೇಡಮ್ ಅವ್ರ. ಮತ್ತೆ ಇನ್ನೇನು ಮಾಡಕ್ ಬರಂಗಿಲ್ಲ.
ನಾಚಿ ಕೆಟ್ಟವ್ರ ಅಂತ ಅರ್ಥ ಅದಕ್ಕ.
ಹಂಗಲ್ರಿ ಮೇಡಮ್ ಅವ್ರ, ಯಾಕೆ ಸಿಟ್ಟಿಗೆ ಬರ್ತೀರಿ? ನಾ ಹೇಳಿದ್ದು ನಾನು ಬ್ಯಾಚುಲರ್ ರೀ, I is ಬ್ಯಾಚುಲರ್ ರೀ.
ಹೆಂಗಂದ್ರ
ಅಂದ್ರೆ
ಓ ಬಚ್ಚಲ್ ಮನೆಯವ
ಇಲ್ರಿ, ಅಡಿಗೆ ಮನೆ ಒಲ್ಯಾನವ. ಯವ್ವ ಹಂಗಲ್ರಿ, ನಂದು ಇನ್ನೂ ಫ್ರೆಶ್ ಐತ್ರಿ, ನಂದು ಇನ್ನೂ ಯಾರೂ ಮಾಡಿಲ್ರಿ.
ಮದ್ವೆ ಮಾಡಿಲ್ರಿ, ನಾನು ಬ್ಯಾಚುಲರ್ ರೀ, ಸ್ಟಿಲ್ ಬ್ಯಾಚುಲರ್ ರೀ.
ನಿನಗ ಮದ್ವಿ ಮಾಡಿಲ್ಲ?
ಹ್ಞೂ ಅದು ಯವ್ವ ಮಾಡಾರ ಎಲ್ಲರೂ ಅದಾರ, ಮಾಡ್ಕೊಳ್ಳಾರ ಒಬ್ರು ಇಲ್ಲ.
ಮಾಡ್ಲೇನ್ ನಾನು?
ಯವ್ವ ನಾನು ನನಗೆ ಬರಕ ನೀವೇನು ಮಾಡೋದು ಬ್ಯಾಡ್ರಿ ಮೇಡಮ್ ಅವ್ರ.
ಹಾ
ಸ್ಟಿಲ್ ಬ್ಯಾಚುಲರ್, ನಾನು ಅಡುಗೆ ಮಾಡ್ಕೋಬೇಕಲ್ಲ, ನಾನು ಕಾಯಿಪಲ್ಲೆ ತರ್ಬೇಕಂತ ಮಾರ್ಕೆಟ್ ಹೊಂಟಿದ್ದೆ. ಅಷ್ಟ್ರೊಳಗೆ ನೀವು ಬಂದ್ಬಿಟ್ರಲ್ಲ, ಆ ದೇವ್ರನ್ನ ಕಳ್ಸ್ಯಾನ ನಿಮ್ಮನ್ನ. ಹ್ಞೂ
ರೀ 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 ಕಾಯಿಪಲ್ಲೆ ಬೇಕಾ?
ಇಲ್ಲ, ಅವು ಇವು ಬೇಕಾಗಿದ್ರು ಬೊಂಬಾಯಿ ಮಠ ಬೇಕಾಗಿತ್ತು ರೀ ನಮ್ಗೆ. ಇವ್ ನಾವು ಏನು ಯವ್ವ ಕಾಯಿಪಲ್ಲೆ ಮಾರಕ್ಕೆ ಬಂದೆ ಅಂದ್ಮೇಲೆ ಕಾಯಿಪಲ್ಲೆನ ಕೊಡ್ಬೇಕು, ಮತ್ತೆ ಬೊಂಬಾಯಿ ಮಠ ಕೊಡಕ್ಕಿದ್ದೆ ನನ್
ಏನ್ ಬೇಕು ನೋಡ್ರಿ.
ನಿಮ್ಮ ಕಡೆ ಏನೇನು ಅದಾವ್ರಿ ಮೇಡಮ್ ಅವ್ರ?
ನನ್ ಕಡೆನಾ ಹೀರಿಕಾಯಿ, ಸೌತಿಕಾಯಿ, ಬೆಂಡೆಕಾಯಿ, ಚೌಳಿಕಾಯಿ ಎಲ್ಲ ಅದಾನು.
ಅರ್ರೆ ಎಲ್ಲ ಉದ್ದುದ್ದನು ಅದ ನಿಮ್ಮ ಕಡೆ. ಯವ್ವ ಉದ್ದುದ್ದನು ನಮ್ಮ ತೋಟದಾಗ ಕೊಳತ್ ನಾರಕತ್ತಾವ, ವಯ್ಯಾರ ದಕ್ಕಿಲ್ಲ ಅವನ್ನ. ನಮಗೆ ಉದ್ದುದ್ದನು ಬ್ಯಾಡ್ರಿ, ನಮ್ಗ ಸಬ್ಸ್ಕ್ರೈಬರ್ ಸಬ್ಸ್ಕ್ರೈಬರ್
ಮತ್ತೆ ಯಾವ ಬೇಕು? ಟಮಾಟಿ ತಿಂದು ತಿಂದು ಹೆಂಗಾಗಿರಲ್ಲ ನೀವೆಲ್ಲರೂ. ಏ ಸರ ತಿಂತೀರ ಹಗಲ ರಾತ್ರಿ ಅವು.
ಮೇಡಮ್ ಅವ್ರ, ನಮ್ಮ ಬ್ರದರ್ ಹೇಳಿದಂಗ ನನಗ ಚಲೋ ಫ್ರೆಶ್ ಟಮಾಟೊ ಬೇಕಾಗಿತ್ತು.
ಆ ಯಾವ ಬೇಕು?
ಟಮಾಟೊ ರೀ, ಟಮಾಟೊ ರೀ, ಫ್ರೆಶ್ ಫ್ರೆಶ್.
ಇನ್ನೊಂದು ಏನ ಅಂದಿಲ್ಲ? ತಾಜ್ ಫ್ರೆಶ್ ತಾಜಾ.
ಮತ್ತು ನಿಮ್ಮ ಫ್ರೆಶ್ ಅದಾವಿಲ್ರಿ?
ಸಮಾಧಾನ ಸಮಾಧಾನ ಸಮಾಧಾನ. ನಾನು ತಾಜಾ ತರ್ಬೇಕಂತ ಹೋಗಿರ್ತೀನಿ, ಬರೋ ಮುಂದೆ ನಿಮ್ಮಂತಾರ ಗಂಟು ಬೀಳ್ತಾರಲ್ಲ, ಅವ ಹಿಚ್ಕುದು ಇವ ಹಿಚ್ಕುದು, ಅವ ಹಿಚ್ಕುದು ಇವ ಹಿಚ್ಕುದು, ಅಲ್ಲೆಲ್ಲಿ ತಾಜಾ ಉಳಿತಾವೋ ಯಪ್ಪ, ಸತ್ಯನ ಸಾಗಿ ಹೋಗಿರ್ತಾವ.
ಬಡ್ಡ್ಯಾಗ ಸೂರತ್ ನೋಡಿ ಅನ್ಕೊಂಡ್ರಿ ನಾ ಬರ್ಬೇಕಾದ್ರೆ ಒಟ್ಟು ಮಂಟ್ರು ಹುಡುಗರು ಹೆಚ್ಚಿಗೆ ಕಳ್ಸ್ಯಾರ ಅಂತೇಳಿ.
ಲೇ ಬಾಡ್ಕೋ, ನಿನಗ್ ಬೇಕಾ ಬೇಡ ಅಷ್ಟ್ ಹೇಳ.
ಅಲ್ರಿ ಮೇಡಮ್ ಅವ್ರ, ಮತ್ತೆ ವ್ಯಾಪಾರ ಮಾಡ್ತಾರ, ರೊಕ್ಕ ಕೊಟ್ಟು ತಗೋತಾರ ಅಂದಮೇಲೆ ಹೆಚ್ಚಿಗೆ ಆಡಿ ನೋಡಿ ಕೈ ಆಡಿಸಿ ತಗೊಳ್ಳೋದು ಪದ್ಧತಿ ರೀ. ಮತ್ತು ಸುಮ್ಮ ಸುಮ್ಮ ತಗೊಳಕ್ ಇವೇನು ಅಲ್ಲಿ ಕಲಾದಗಿ ರೋಡ್ ದಂಡೆಯಲ್ಲಿ ಹೈವೇದಾಗ ಮಾರ್ತಾರಲ್ರಿ ದಾಳಂಬ್ರನ್ರಿ.
ಅವು ಏನಾಗಿರ್ತಾವ?
ಯವ್ವ ಅದ್ರ ನೆನಪು ತೆಗಿಬೇಡವ್ವ. ಯವ್ವ ಒಂದಿನ ದಾಳಂಬ್ರಿ ತೋರಿಸಿದ್ರು, ಎರಡು ಕಿಲೋ ಐವತ್ತು ರೂಪಾಯಿ ಕೊಡಂದ ಹಿಗ್ಗ ಸತ್ ತೊಗೊಂಬಂದು ಮನ್ಯಾಗ ನೋಡ್ತಾನ, ಒಂದು ಸುದ್ದಿಲ್ಲ ಅದ್ರಾಗ.
ಯಾಕೋ
ಕೈ ಆಡಿಸಿದ್ದು ಅಲ್ಲ, ಕಾಲಾಗ ಹಾಕಿ ತುಳಿದು ಕೊಟ್ಟ ನಾವು. ಹಿಂಗಾಗಿರ್ತಾವ. ಅದಕ್ಕೆ ವ್ಯಾಪಾರ ಮಾಡ್ಬೇಕಾದ್ರೆ ರೊಕ್ಕ ಖರ್ಚು ಮಾಡಿರ್ತೀವಿ ಅಂದ್ರೆ ಹನ್ನೆರಡು ಥರ ವಿಚಾರ ಮಾಡಿ ತೊಗೋಬೇಕಾಗತ್ತೆ ರೀ ಮೇಡಮ್. ನಿಮ್ಮದು ಸ್ವಲ್ಪ ತೆಗೆದು ತೋರಿಸ್ತೀರೇನು?
ಯಾಕೋ ನೀನ್ ನೋಡಿಲ್ಲ ಮಗನ,
ಅಲ ಅಲ ಅಲ, ಏನ್ರಿ ನೀವೇನು ಮರ್ಡ್ರ್ ಮಾಡಕ್ಕೆ ಬಂದ್ಬಿಡ್ತಿರಲ್ಲ ಒಮ್ಮೆ?
ಮತ್ತೇನ ತಗ ತೋರ್ಸನಾಗತ್ತಿಲ್ಲ ಮಂದ್ಯಾಗ.
ಅಲ್ಲ, ಕಾಯಿಪಲ್ಯ ಮೇಲೆ ಬುಟ್ಟಿ ಮೇಲೆ ಮುಚ್ಚಿದ ಟಾವೆಲ್ಲ ಸರಿಸಿ ತೋರಿಸ್ರಿ, ಮತ್ತು ಹಣ್ಣು ಹೆಂಗದ ನೋಡ್ಬೇಕಲ್ಲ ನಾವು.
ಅದ ನಿಮ್ದು ತಗದ್ ತೋರ್ಸ್ರಲ್ಲ, ಅದ ಬುಟ್ಟಿ ಮ್ಯಾಗ ತಗದ್ ತೋರ್ಸ್ರಿ ಅನ್ನೋದು.
ಹ್ಞೂ, ಅದ್ರ ಮ್ಯಾಗಿನ ತೆಗೆದು ತೋರಿಸ್ರಿ.
ನನ್ನ ಕೈಯಾಗ ಏನಾಗಕ್ ಬಂದಿ ನೀನ?
ನಾ ಏನಾರ ಹಾಕನ್ರ? ಏ ಲಘು ಮಾಡ್ರಿ ಮೇಡಮ್ ಅವ್ರ.
ಏನ ಗಂಡು ಬಿತ್ತು ಯವ್ವ, ಮುಂಜಿ ಮುಂಜಾನೆ ಹೆಣ ಚಂದ ಮಾಡ್ಲಿ ನಾನು. ಇದು ಒಂದ್ ಐವತ್ತು ರೂಪಾಯಿ ಟಮಾಟಿ ತಗೋದಿತ್ತಾನ ನಾನು ತಲೆ ತಿನ್ನೋದು.
ಯಾವಾಗ ಏನಾರ ಆಗಿನ
ಏನ್ ಈಗ
ಅವ ಗುಂಡ್ಗುಂಡನ್ ಕೊಡ್ರಿ, ಎರಡು ಕೊಡ್ರಿ ಸಾಕು ನನಗೆ.
ಎರಡು ಕೊಡ್ರಿ, ಒಬ್ಬದನ್ನ ಏನು ಮಾಡಕ್ ಹೋಗ್ಲಿ. ಮತ್ತು ನಾ ಏನು ಹಾಕೊಳಕ್ ಕ್ಯಾರಿ ಬ್ಯಾಗ್ನು ತಂದಿಲ್ಲ, ಕೈ ಚೀಲನು ತಂದಿಲ್ಲ.
ಒಂದ್ ಅರ್ಧನ ಕೊಡ್ತೀನಿಲ್ಲ ತಗೋ.
ಎಷ್ಟ್ರಿ?
ಅರ್ಧ.
ಅರ್ಧ ಏನು ಮಾಡ್ರಿ ಅದನ್ನ? ಎರಡು ಕೊಡ್ರಿ. ಆ ಇಲ್ಲೊಂದು ಹಿಡ್ಕೋತೀನಿ, ಇಲ್ಲೊಂದು ಹಿಡ್ಕೊಂಡು ಹಿಡ್ಕೊಂಡು ಮನೆ ಕಡೆ ಹೋಗ್ಕೊಂಡು ಅರ್ಧ ಟೊಮೆಟೊ ತೊಗೊಂಡೀನು.
ನೀ ಎರಡರ ತಗೋ, ಎರಡ್ ಕಿಲೋರ ತಗೋ, ಅದು ಮಾತ್ರ ಮೂವತ್ತು ರೂಪಾಯಿ ಕಿಲೋ.
ಇಷ್ಟು ಸಸ್ತಾರ ನಿಮ್ಮ? ಏನ್ರಿ ಮೇಡಮರ, ಇಷ್ಟು ಸಸ್ತಾರ? ಎಲ್ಲಿದ್ರಿ ನೀವು? ಮುನ್ನೂರು ರೂಪಾಯಿ ಕಿಲೋ ಟೊಮಾಟೊ ಕಾಯಿ ಮರಗತ್ತಾರ ತಕ್ಕ ಬದಾಮಿ ಸೈಡ, ನಿಮ್ಮ ಮುದೋಳ ಸೈಡ್ ಇಷ್ಟು ಸಸ್ತಾನ? ಪರ್ಕ್ ಅದಾವ್ರಿ ಮೇಡಮ್.
ಏನ್ ಪರಕ್ ಅದಾವ?
ಅವರು ಟಮಾಟಿ ಭಾಳ ದೊಡ್ಡ ಅದಾವ್ರಿ, ನಿಮ್ಮ ಸಣ್ಣ ಅದಾವ್ರಿ. ಅದಕ್ಕೆ ನಿಮ್ಮ ರೇಟ್ ಸಣ್ಣ ಮಾಡ್ರಿ, ಅವ್ರದ್ದು ರೇಟ್ ದೊಡ್ಡದು ಮಾಡ್ಯಾರ. ಆದ್ರೆ ಎಷ್ಟರ ಯಾಕರಲ್ಲಕ್ರಿ ನಾ ಅಂಕರು ಬಿಡಂಗಿಲ್ಲ. ಆದ್ರೆ
ಎತ್ಲಿ
ಒಬ್ಬ ಅಮಾಯಕ ಹುಡುಗನ ಮೇಲೆ ಹಲ್ಲೆ ಆಗ್ಬೇಕಾದ್ರೆ ನೋಡ್ಕೊಂಡು ಸುಮ್ಮನೆ ಇದ್ದೀರಲ್ಲ, ನಿಮ್ಗೆ ಏನು ಅನ್ನಿಸ್ತಾ ಇಲ್ವಾ?
ಏ ಒಬ್ಬರೇ ಎದ್ದು ಬರ್ಬೇಕೀಗ
ಹಲೋ,
ನಿಮ್ಮನ.
ಒಬ್ಬ
ಓ ಹೆಣ್ಮಗು ಹೆಣ್ಮಗು ಓ ಮಗು ಸಖತ್ತಾಯ್ತು.
ಒಬ್ ಒಬ್ಬ ಎತ್ತು ಬರ್ಬೇಕ?
ಆ
ಯವ್ವ ಹಂಗೇಲ್ ಕರ್ಯಾಕ ಹೋಗ್ಬೇಡ ನೀ.
ಯಾಕ?
ಈ ಕಡೆ ಒಬ್ಬಗೆ ಬಿಲ್ ಅವ್ರು ಬಂದ್ರಂದ್ರೆ ಹಿಂಡ್ ಗಂಟ್ಲೇನ. ಮತ್ ನಾ ಮುಂಜಾನೆ ಅದು ಬ್ಯಾಟ್ರಿ ಹಚ್ಚಿ ಹುಡುಕಾಡಿ ಹೋಗ್ದಕತ್ ನೀನು ನೂರು.
मन चुलबुल ए तन चुलबुल, अरे मन चुलबुल, अरे तन चुलबुल, अरे गोरी तेरी सूरत लागे, गोरी तेरी सूरत लागे, हाबड़े का पुल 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 पुल।
ಏಯ್ ಏನ್ ಪುಲ್ ಅದ?
ಆದ್ರೆ ಒಂದು ವಿಚಾರ, ಅದು ಪೂಲ್ ಬಡ್ಡ್ಯಾಗ ಪೂಲ್.
ನೀನು ಬರೇ ಪೂಲು ಹಳ್ಳ ಕಬ್ಬಿನ ಪಡ ಇವು ಬಿಟ್ರೆ ಬ್ಯಾರೆ ಜಾಗನ ಗೊತ್ತಿಲ್ಲ.
ನಮ್ಮ ಗೂಗಲ್ದಾಗ ಮ್ಯಾಪ್ ಅಲ್ಲಿಗೆ ತೋರ್ಸುತ್ರಿ.
ಏನ ನಾಚಿಗೆಟ್ಟ ಗಂಟು ಬಿದ್ದಿಲ್ಲ ನನಗ.
ನಿಮ್ಮಂಥರ ಜೋಡಿ ಬೆನ್ನ ಹತ್ತಬೇಕಾದ್ರ ಅದನ್ನ ಗೆಟ್ಟರ ಹತ್ತಬೇಕು.
ನಿನ್ನ ಬುದ್ಧಿ ಪಾಪ ನಮ್ಮ ಅಣ್ತಮ್ಮರಿಗೆಲ್ಲ ಕಲಿಸ್ಕೊಟ್ಗಿಟ್ಟಿ ಮತ್ತ.
ಅವ್ರು ನನ್ನ ಕಲಿಸ ನನ್ನ ಕರ್ನಾಟಕ ತುಂಬ ಫೇಮಸ್ ಮಾಡಿ ಕೈ ಬಿಟ್ಟಾರ್ರಿ ಅವರು. ಮೇಡಮ್ ಅವ್ರ ಸಿಟ್ಟಿಗೆ ಬರಾಕ್ ಹೋಗ್ಬೇಡ್ರಿ.
ಈಗೇನ? ಹ್ಮ್
ಅಲ್ರಿ, ಈಗ ಆಗೈತನ್ರಿ ನಿಮ್ದು ಫೋನ್ಗೆ ಆಗೈತನ್ರಿ?
ಆಗಿಲ್ಲ.
ಹಂಗಾದ್ರ ನಾನು ಮೊದಲೇ ಗಿರಾಕೇನ್ರಿ?
ಓ ನೀನ
ಯವ್ವ ಹಂಗಾದ್ರ ನಾನು ಬಿಡಬೇಡ್ರಿ, ಇಟ್ಟುಕೊರ್ರಿ ಮೇಡಮ್ ಅವ್ರ.
ಎದಕ್ಕೆ ಇಟ್ಕೊಲಿ?
ನೀವು ಅಂದ್ರಲ್ಲ ಕಾಯಂ ಗಿರಾಕಿ ಅಂತ ಹೇಳಿ.
ಕಾಯಂ ಗಿರಿ ಬರೀ ಅವ
ಪಂಚ ಗಿರಾಕಿ.
ಅವ ಇರ್ತಾವ.
ಹಲೋ, ಎಕ್ಸ್ಕ್ಯೂಸ್ ಮೀ, ನೀ ಇದ್ರ ಪ್ರಕಾರ ನಿನಗ
ಏನ? ಹಾ, ಮುಚ್ಚ್ ಬಾಯ್.
bullet three fifty five section ಪ್ರಕಾರ ನಿನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರ, ಹುಷಾರ್.
ಯಾವ ಬುಲೆಟ್ ಅಲ್ಲ ಇದು?
ಅದು ಸೆಕ್ಷನ್ ಅವಿ ಬುಲೆಟ್ ತ್ರೀ ಫಿಫ್ಟಿ ಪ್ರಕಾರ.
ಥೋ ನೀನ್ ಅವನ ಜೇಲಿ ಕಲ್ಸ ಮೊಸಳೆ ನೋಡ ನಿಂದ ಮೊಸಳೆ.
ಹಂಗೆಲ್ಲ ಅಮಾಯಕರು ಹೊಡಿಬಾರ್ದು, ಬಡಿಬಾರ್ದು. ಹಂಗೇನಾರು ನಿಮಗೆ ಇತ್ತ ಮುಟ್ಟಬೇಕು ಅನ್ನೋದಿತ್ತಂದ್ರೆ ಮನೆಗೆ ಬಂದು ಮುಟ್ಬೇಕು. ಹಂಗೆಲ್ಲ ದಾರ್ಯಾಗ ಎದ್ದು ಮುಟ್ಟಬಾರ್ದು.
ಅವ್ವ ಏನು ಚಂದ ಕಾಣಕತ್ತೇ ನನ್ನ ರಾಜ, ಬಾರ ನನ್ನ ಬಂಗಾರ.
ಅಯ್ಯವ್ವ ಅಯ್ಯವ್ವ, ಬರ್ರಿ ಬರ್ರಿ ಬರ್ರಿ.
ಎದಕ್ಕದು?
ಅಲ್ಲ, ನಿಂತ ಕಾಲ್ ನೋಸ್ತಾವ, ಕೂತ್ ಮಾತಾಡ್ನು ಬರ್ರಿ.
ನೀವ್ ಎದ್ದು ಬಂದ್ ನಿಮ್ಗೆ ಹೊಡಿತೀರೋ ನಾನ ಹೊಡಿಲಿ ಈಗ? ಆಗಂಗಿಲ್ಲ.
ಅವ್ರು ಹೊಡ್ಯಾಕೇನ್ ಎದ್ದು ಬರಂಗಿಲ್ರಿ.
ಅಲ್ಲ, ನೀವು ಅದ ನೋಡ್ಬೇಕಂತ ಬಂದ್ ಕುಂತೀರಿ ಪಾಪ ಮತ್ತ, ಹೌದಿಲ್ಲ?
ಮತ್ತ ಅಟ್ ರೊಕ್ಕ ಕೊಟ್ಟು ಕರ್ಸ್ಯಾರ ಅಂದ್ರ ಏನ್ ಕಣ್ಣು ಮುಚ್ಕೊಂಡ್ ಕುಂದಿರ್ತಾರನ್ರಿ ಅವ್ರು? ಅವ್ರೇನ್ ನೋಡಕ್ ಬರಂಗಿಲ್ರಿ. ಹೆಂಗಿದ್ರು ನಾ ಹಾಸಿ ಸಜ್ಜು ಮಾಡೀನಿ
ಲೇ ಜೋಕ್ಮಾರ, ನೀ ಏನ್ ನಮ್ ಸೋದರ ಮಾವ ನಿನ್ ಜೊತೆ ಕುಂತ್ ಮಾತಾಡಕ?
ಅನ್ಕೋರಿ. ನಿಮ್ ಎಫ್ ಡಿ ದುಡ್ಡು ಏನ್ ಕಟ್ ಆಗಂಗಿಲ್ಲ ಬ್ಯಾಂಕ್ ನೀವು. ಇದೊಂದು ಸೀಸನ್ ಅನ್ಕೋರಿ, ಮುಂದಿನ ಸೀಸನ್ ಬ್ಯಾಸರ ಆದ್ರ ಬಿಡಾಕ್ತಾರೆ ಅಂತ.
ಮುಂದಿನ ಬಗಳ ಏನ?
ಮೇಡಮರ, ಮುಂದಿನ ಬಗಳದು ಏನಿಲ್ರಿ.
ಆ ಚೋಪಡಿನ ಕೊಟ್ಟಿಲ್ಲ, ನೀ ಏನು ಬಗಳ್ತಿ ನಾನು ಅದ ಬಗಳ್ತಿ.
ನನಗ ನನಗ ಚೋಪಡಿ ಇಲ್ರಿ. ಒಂದ್ ನೂರ ಇಪ್ಪತ್ತೈದು ರೂಪಾಯಿ ಹಾವೇಡ್ಸ್ ಮೇಲೆ ಎಲ್ಲ ನಡೆದತ್ತಿ. ಒರಿಜಿನಲ್ ಚಾಯ್ಸ್ ಅಲ್ಲ ಮಮ್ಮ, ಓಡ್ಮಂಗ್ ಕಾಯಿ ಬ್ರ್ಯಾಂಡ್ ಮೇಂಟೈನ್.
ಹೇ
ನಾವು ನಾವು ಗಂಡಸರು ಮಾತಾಡಕ್ ಸುಮ್ಮನೆ. ನೀ ಏನ್ ನನ್ನ ಅಂಗವಿಕಲ ಸಂಘದ ಅಧ್ಯಕ್ಷ ಮಾಡ್ಬೇಕಂತ ಮಾಡ್ಯಾನ? ಒಮ್ಮೆ ಹಿಂಗ ತಿಗುತಿ, ಒಮ್ಮೆ ಹಿಂಗ ತಿಗುತಿ, ಯಾವ್ದಾರ ಒಂದ್ ಕಾಯಿ ಕೂತಂದ್ರ ಮುಂದ್ ನನ್ನ ಮದ್ವೆ ಯಾರಕ್ಕರ?
ಯಾವ್ದ್ರ ಒಂದು ಅಂಟಿ ಆಗ್ತೈತ್ ತಗೋ.
ಯಾಕ ನೀ ಆಗಿಲ್ಲ ಅಂಟಿ?
ಆಗ್ಲಿಲ್ಲ ಮೂರ್ದಾರ ಅಂಟಿ.
ಮತ್ ನನ್ನ ಮದುವೆ ಆಗಿ ಒಂದ್ ಹಡದೆ ಅಂದ್ರೆ ಅಂಟಿನ ಹಾಕಿಲ್ಲ.
ಅವಾಗ ನೀನೇ ಅಂಕಲ್ ಆಗ್ತೀಯಲ್ಲ.
ಆದಷ್ಟು ಲಘು ಆಗ್ಲಿ ಅಂತ ಕೇಳ್ಕೊಳಕತ್ತೇನ್ರಿ. ನೋಡ್
ಚಾಲು ಆಯ್ತು ನೋಡು. ಬರ್ರಿಪ್ಪ ಮಕ್ಕಳ, ಹಣ ಕೊಡ್ತೀನಿ ಬರ್ರಿ ತಿನ್ನಾಕ.
ಬರ್ರಿ, ಯಾರಿಗ ಹಸು ಆಗೈತ್ ಬರ್ರಿ. ಹಾ
ಅವ ಅಪ್ಪನ ಬರವ ಅಂತ ನೋಡವ. ಅಯ್ಯ ನಿನ್ನ ಟಮಾಟಿ ಬೆಂಕಿ ಹಚ್ಚಿ ನಿನ್ನ ಬಾಯಾಗರ ಬದ್ನಿಕಾಯಿ ತುರುಕ್ಲಿ.
ಬ್ಯಾಡ್ರಿ.
ನಿಮ್ಗೆ ಯಾರು ಲವರ್ ಇಲ್ವಾ?
ವಲ್ಯಪ್ಪ, ನನ್ನ ಲವ್ವರ ಬ್ಯಾಡಾಗ್ಯಾರ ಒಟ್ಟ.
ಹ್ಮ್ ಲವರ್ ಬ್ಯಾಡ ಆಗ್ಯಾರ್ರಿ ಅವ್ರು.
ಏನೀಗ?
ಮೇಡಮರ್, ನನಗೂ ಯಾರು ಹಿಂದೆ ದಿಕ್ಕಿಲ್ಲ ಮುಂದೆ ದಿಕ್ಕಿಲ್ಲ.
ಹ
ಅವು ಅಪ್ಪ ಈಟ್ ಇರಾಕಲೆ ಪುಟ್ಟಕತ್ ಸತ್ತು ಹೋದ್ರಿ. ಹೆಂಗಾಡ ಮಾಡಿ ನಂದು ನಿಮ್ದ್ರಾಗ ಹಾಕೋರಿ ಮೇಡಮರ, ಹಾಕೋರಿ.
ಏನ
ನಿಮ್ಮ ಉಡ್ಯಾಗ ನನ್ನ ಹಾಕೋರಿ ಮೇಡಮರ, ಹಾಕೋರಿ. ನನಗೂ ಒಂದು ಜೀವನ ಕೊಟ್ಟಂಗ ಆಕತ್ರಿ ನಿಮ್ಮ.
ಪಾಪ ಸಣ್ಣ ಕೂಸೈತಿ, ಈ ಲಂಗದ ಒಳಗ ಹಾಕೊಂಡ್ ಹೋಗ್ತೀನಿ ಪಾಪ.
ಅದ್ರಾಗ ಹಿಡಿತೀನನ್ರಿ ನಾ.
ಮತ್ ಸಣ್ಣ ಓದಿ ಅಂತಲ್ಲಿ ಹಿಡಿತಿ ತಗೋ ಪಾಪ.
ಸಣ್ಣವೇನು ಅದನ್ರಿ, ಆದ್ರ ಅದ್ರಾಗ ಹಿಡುವಟ್ಟು ಸಣ್ಣವಿಲ್ಲ. ಸುಮ್ಮ ಇದನ್ನ ಪಡದೆ ಬಿಚ್ಚ ಕೊಡ್ತೀನಿ, ಸುತ್ತಗೋರಿ ಹೊತ್ಕೊಂಡು ಹೋಗ್ಬಿಡ್ರಿ.
ಎಲ್ಲ ಅವನ ತೋದಿಲ್ಲ ಕಾಯಿಪಲ್ಲೆ.
ಕಾಯಿಪಲ್ಲೆ ತರಕ್ ನಾ ಚೀಲ ಗಿಲ ಏನೂ ತಂದಿಲ್ರಿ.
ಹಾ
ಹ್ಮ್ ಬರ್ತೀರೇನು?
ಹಂಗಲ್ರಿ, ನಮ್ಮ ಮನೆ ಕಡೆ ಏನಾರು ಬರ್ತೀರ ಅಂದೆ.
ಅಲ್ಲ, ನೀವು ಭಾಳ ಸತೋತೀನಂದ್ರೆ ಬರ್ತೀನಿ.
ನೀವು ಕೊಡ್ತೀನಂದ್ರೆ ನನಗೆ ಟಮಾಟೆ ಎಟ್ಟಾದ್ರೂ ಸಾಲಂಗಿಲ್ರಿ ಮೇಡಮ್. ಅದು ನಾ ನಾವು ನಮ್ದು ಹಿಂದೆ ದೊಡ್ಡ ಕಾಂದನ್ರಿ, ನಾವೇ ಕೆಲಸ ಮಾಡಕ್ ಹೋಗೋಣ್ರಿ.
ಹೌದು, ನೀವು ಕೆಲಸ ಏನ್ ಮಾಡ್ತೀರಿ? ಹಿಂದೆ ದೊಡ್ಡ ಕಾಂದನ?
ಏ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ನಮ್ಮ ಮುತ್ಯಾರಿ ಒಂದೊಂದು ಟೈಮ್ನಾಗ ನಿದ್ದೆ ಹತ್ಲಿಲ್ಲ ಅಂದ್ರೆ, ತೆಲಿಮಿಂಗ್ ಇರ್ಲಿಲ್ಲ ಅಂದ್ರೆ ರೊಕ್ಕದ ಪೆಂಡಿ ಇಟ್ಕೊಂಡ್ ಮಕ್ಕೋತ. ಹೊಟ್ಟು ದೊಡ್ಡ ಸೌಕರ್ಯ ನಮ್ಮ ಮುತ್ಯ ಅವಾಗಿತ್ರಿ.
ಅಷ್ಟು ರೊಕ್ಕನ?
ಆದ್ರ ಯಾವಾಗ ಹೆಣ್ಣು ಮುತ್ತೈದೆಯರ್ ಗಂಟು ಬಿದ್ದ ಎಲ್ಲ ಬಟ್ಟಿಗೆ ಹೊಯ್ಕೋತ ಹೋಗ್ಬಿಟ್ಟ.
ಚಲೋ ಆಗೈತ್ ಬಿಡು.
ಎಲ್ಲಮ್ಮ ಗುಡಿ ಪೂಜಾರಿಕೆ ಮೊದ್ಲ ಕಸ್ಕೊಂಡ್ ಕೈ ಬಿಟ್ರಿ.
ಅಂದ್ರೆ ನಿಮ್ ತಾತನ ಕಾಲದಿಂದ ಬಂದೈತ್ ಒಟ್ಟು ಇಬ್ರು ಮೂರ್ ಮಂದಿ, ಇಬ್ರು ಮೂರ್ ಮಂದಿ.
ಹಾಂ, ಆವಾಗ ಗಂಟು
ಬಾಯಿಗೇನು ಹಚ್ಕೊಂಡಿ ನೋಡು. ಏ ಮುಚ್ಚ ಬಾಯ್, ಏನ್ ಕೆಲಸ ಮಾಡ್ತಿ ಅಟ್ ಬಗಳ?
ಅದು ನಾನು ದೊಡ್ಡ ಎಂ ಬಿ ಬಿ ಎಸ್ ದೊಡ್ಡ ಹಾಸ್ಪಿಟ್ಲಲ್ಲಿ
ಯವ್ವಾ, ಡಾಕ್ಟ್ರ ಡಾಕ್ಟ್ರ ಡಾಕ್ಟ್ರ
ಆಗ್ಬೇಕಂತ ಮಾಡಿದ್ರಿ ಮೇರ ಮಾಡ. ಆದ್ರೆ ಏನು ಮಾಡಲಿ, ಹತ್ತನೇತೆ ಹತ್ತು ಸಲ ಫೇಲ್ ಆದ್ನಿ. ನನ್ನ ನಸೀಬ್ ಖರಾಬ್ ಇದ್ದಿದ್ರ ಸಂಬಂಧ ಏನೋ ನಮ್ಮ ಮುತ್ತೆ ದವಾ ಕಟ್ಸಿದ ದವಾಖಾನೆ ಒಳಗೆ ಎಂಪ್ಲಾಯ್ಸ್ಮೆಂಟ್ ಮೇಲೆ ಕಾಂಪೌಂಡ್ರ್ ಆಗೇನ್ರಿ.
ಕಾಂಪೌಂಡ್ರ್ ಅಂತಿದ್. ಅಯ್ಯಯ್ಯೋ, ಬಂದ್ ಗಿರಾಕಿಗಳನ್ನೆಲ್ಲ ಒಳ ಕಳ್ಸ ಹೋದಿಲ್ಲ ನೀನು ಬಾಗಿಲು ಕುಂತ?
ಹ್ಞೂ ಇಲ್ಲ, ಹಾಸಿಗೆ ಹಚ್ಚಿ ಮನಗಸವ ಇವನು ಯಾವ್ದೋ ಪೇಷಂಟ್ಗಳನ್ನು ಕಳ್ಸವ.
ಹಾ, ಅದೇ ಪೇಷಂಟ್ಗಳನ್ನ ಒಳ ಕಳ್ಸಾಮ, ಬಾಗಿಲಿ ಕುಂದ್ರ ಹೋದಿಲ್ಲ ನೀನ? ಗೊತ್ತಾಯ್ತು ಬಿಡು.
ಹ್ಞೂ, ಇಲ್ಲ ಬೆಡ್ಶೀಟ್ ಚೇಂಜ್ ಮಾಡವ. ಓಯೋ ರೂಮ್ನ್ಯಾಗ ನಾನು ಬೆಡ್ಶೀಟ್ ಚೇಂಜ್ ಮಾಡ್ತಾನೆ. ಇವನು ಅವ್ನು ಯಾಕೆ ಉದ್ದೇಕ ಉದ್ದೇಕ ಬದಲು ಮಾಡಿರ್ತಾಳಪ್ಪ. ಒಮ್ಮೆರ ಬಂದೆ ನಿಮ್ಮ ಮೌನಿ ದವಾಖಾನಿಗೆ.
ಅಯ್ಯೋ ರಗೂಡ್ ಸರಿ ಬಂದೀನಿ.
ಹ್ಮ್ ಯಾರು
ಡಾಕ್ಟರ್ ಅದಾರಲ್ಲ ಅವರು, ಕೆಂಪಗ ಗಿಡ್ಡಕ್ಕ ಗುಂಗುರ್ ಕೂದ್ಲ,
ಅವ್ರು ಬರೋಬ್ಬರ ಮಾಡಂಗಿಲ್ಲ.
ನನಗ್ ಮ್ಯಾಲ ಮೇಲೆ ಅವ್ರ ಮಾಡ್ತಾರ.
ಏ ಮಾಡೋಲ್ರ ಅವ್ರು ಸೂಜಿ ಮಾಡಿ ಮಾಡಿ ಮಂಡಾಗಿ ಕೂತತ್ ನೋಡಿ.
ಮತ್ತೆ ಹಂಗೀಗ?
ಅವ್ರು ಒಬ್ರಿಗೆ ಏನು ಚೂಸ್ತಾರ ಅದನ್ನ ಚೂಸ್ತಾರ ಅವ್ರು. ಆದ್ರೆ ನಂದು ಹಂಗಲ್ರಿ ಮೇಡಮ್, ಒಬ್ರು ಚುಚ್ಚಿನಂದ್ರೆ ಸೂಜಿನ ಚೇಂಜ್ ನಂದು.
ಹಾ, ಅಷ್ಟದವ ಸೂಜಿ ನಿಮ್ಮ ಹತ್ರ?
ಏ ಸೂಜಿ ಬಿಡ್ರಿ, ಔಷಧ ಭಾಳ ಚಲೋ ಐತ್ರಿ ನಂದು.
ಯಾವ್ದದು?
ಎಲ್ಲದಕ್ಕೂ ಒಂದು ಔಷಧ ರೀ ನಂದು.
ಎಲ್ಲ ರೋಗಕ್ಕೂ
ಹ್ಞೂ, ಸರ್ವ ರೋಗಕ್ಕೂ ಸರಾಯಿ ಮದ್ದು ಅಂತಾರಲ್ಲ ಹಂಗೆ ನನ್ನ ಔಷಧಿ ಎಲ್ಲದಕ್ಕೂ ಮದ್ದು. ಭಾಳ ಚಲೋ ರೀ ಮೇಡಮ್.
ಅಲ್ಲ, ಒಂದರ ಉಳ್ದ ಪೇಷಂಟ್ ನಿನ್ನ ಹತ್ರ
ಫೋನ್ ಹಚ್ಚಿಲ್ರಿ ಅವ್ರು ಯಾರು.
ಮತ್ತ ಸತ್ತ ಹೋಗಿ ಅವ ಯಾಕೆ ಫೋನ್ ಹಚ್ತಾವ ವಾಪಸ್ ನಿನಗ?
ಇಲ್ಲ ಇಲ್ರಿ, ಅವ್ರು ಮೋಸ್ಟ್ಲಿ ಕುಂಬ ಹೇಳಕ್ ಹೋಗ್ಯಾರ್ರಿ ಪಾದಯಾತ್ರಕ್ಕೆ. ಮೋನಾಲಿಸಾ ಸಿಕ್ಕಾಳಲ್ರಿ, ಅಲ್ಲೇ ಅದಾರ ಅವ್ರು. ಆಕಿ ಭೇಟ್
ಕಣ್ಣಿನ ಸುಂದ್ರಿ ನೋಡಕ್ ಹೋಗ್ಯಾರ.
ಕಣ್ಣಿನ ಸುಂದ್ರಿ, ಕಣ್ಣು ಅಟ್ಟ ನೋಡ್ಯಾರ್ರಿ, ಬಡ್ಡನ್ ಡೊಣ್ಣ ಮೂಗ ನೋಡಿಲ್ಲ ಯಾರು.
ಹ್ಮ್,
ನಾಲ್ಕು ಜೂಮ್ ಹಾಕಿ ನೋಡಿನಿ, ಇದ್ರಾಗ ಇವ್ರು ಏನ್ ನೋಡಿ ಗಂಟು ಬಿದ್ದಾರ ಅನ್ನೋದು ನನಗೆ ಏನಾದ್ರೂ ಕಾಡಾಕತ್ತ.
ಅವ್ರವ್ರ ಕಣ್ಣಿಗೆ ಅವ್ರವ್ರದ ಚಂದ ಕಾಣ್ತೈತಿ.
ಹ್ಮ್ ಅದು ಕರೆ ಬಿಡ್ರಿ ಮೇಡಮ್, ಎಲ್ಲರಿಗೂ ಏನೇನೋ ಕಾಣ್ತದತ್ತ, ಆದ್ರೆ ಬಂಗಾರದಂತ ನಾ ಇರುವಾಗ ನಿಮ್ಗೆ ಯಾಕೆ ಕಣ್ಣಿಗೆ ಕಾಣಲ್ನೋ ಏನ ಮೇಡಮ್. ದೊಡ್ಡ ಮನಸ್ಸು ಮಾಡ್ರಿ, ನಾನು ಲವ್ ಯಾಕೆ ಮಾಡಬಾರ್ದು ನೀವು?
ನಾನು ನಿನ್ ಲವ್ ಮಾಡ್ದ?
ಮಾಡ್ರಿ.
ಏ ನನಗೇನು ಉದ್ದ ಇಲ್ಲ ಬ್ಯಾರೆ ಲವ್ ಮಾಡಕ.
ಯಾಕ್ರಿ ಮೇಡಮ್ ನನಗೇನು ಹುಳುಕತ್ತೈತೆ ಏನು ಹುಳ ಹತ್ತೈತೆ ಏನು ಕೆಂಪಿರಿ ಬೆತ್ತೇವ ನನಗೆ?
ಏ ಇದೇನ್ ಸರಳ ಬಿಟ್ಟು ಹೋಗಂಗಿಲ್ಲ, ಕಾಣಂಗಿಲ್ಲ ನನಗ. ಮಜಾ ಮಾಡಂತ. ನನಗೂ ಹಿಂದಿಲ್ಲ ಮುಂದಿಲ್ಲ.
ಅಯ್ಯೋ ಎಲ್ಲ ಸಪಾಟ್ರಿ ಹಂಗಾರ.
ಏಯ್ ಎಲ್ಲವಲೇ ನೀನು?
ಮತ್ ನೀವ ಅಂದ್ರಲ್ರಿ.
ಬಂದು ಬಳಗ ಅಣ್ಣ ತಮ್ಮ ಅಕ್ಕ ತಂಗಿ ಹೊಯ್ಕೋಕ ಯಾರು ಇಲ್ಲ ಅಂದೆ.
ಓ ಹಂಗೆ ಪಗಾರ ಕೊಟ್ಟು ಕರ್ಸು ನೋಡ್ರಿ, ಹೊಯ್ಕೊಳಕ್ಕೇನು ವಿಚಾರ ಮಾಡಬೇಡ್ರಿ. ಆದ್ರೆ ನನ್ನ ಎದೆ ಹೊಡಿಸ್ಬಿಟ್ರಲ್ಲ ನೀವು. ಏನ್ರಿ ಹಿಂದಿಲ್ಲ ಮುಂದಿಲ್ಲ ನನ್ನ ನನಗೆ ಕೋಮಾಕ್ ಹೋಗಿ ಹೊಳ್ ಬಂದು ನೋಡ್ರಿ, ಅರ್ಧ ಕಿಲೋಮೀಟರ್ ಅಟ್ಟ ಉಳ್ದಿತ್ತು.
ಚಲೋ ಬರ್ತೀಯಪ್ಪ. ಅಲ್ಲ ಮತ್ತ ನೀವು ನೌಕರಿ ಮಾಡ್ತೀನಂತೀರಿ?
ಹಾಂ ಹ್ಞೂ ಹ್ಞೂ ರೀ. ತೊಡೆ ದಿನದಾಗ ಅವ್ನು ಡಾಕ್ಟ್ರನ್ನ ತೆಗೆದು ಹೋಗೋದು ದವಾಖಾನೆ ನಾನ್ದ ಮಾಡ್ಕೊಳವ್ರಿ.
ಯವ್ವ ಹೌದಾ?
ಹ್ಞೂ ನನ್ನ ಡಾಕ್ಟ್ರ, ನೀವು ನರ್ಸು, ನಾ ಮಾಡವ ನೀವು ಕೊಡೋರು, ನಾ ಇಂಜೆಕ್ಷನ್ ಮಾಡವ ಬರೆದು ಕೊಟ್ಟು ಗುಳಿಗೆ ಕೊಡೋರು ನೀವು.
ಏನ? ಹಾ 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 ಕೊಡ್ತೀನಿ ಕೊಡ್ತೀನಿ.
ಹಾಂ ಅಷ್ಟು ಮಾಡ್ರಿ, ಆದ್ರೆ ಚಲೋ ತಂದು ಕೊಡ್ರಿ ಮತ್ತೆ ಯಾವ್ದಾರ ನಿಧಿ ಗುಳಿಗೆ ಕೊಟ್ಟು ಎಲ್ಲರನ್ನು ಸಾಯಿ ಹೊಡೆದ್ರಿ ಮತ್ತೆ ಮೇಡಮ್ ರೀ.
ಹ್ಮ್ ನಿಮ್ಮನ್ನ ಮದುವೆ ಆಗ್ತೀನಿ, ಆದ್ರ ಅರ್ಜೆಂಟ್ ಐದು ಸಾವಿರ ರೂಪಾಯಿ ಬೇಕಾಗಿ.
ಯವ್ವಾ ಬರೀ ಐದು ಸಾವಿರ? ಏ ಯಾಕೆ ವಿಚಾರ ಮಾಡ್ತೀರಿ? ಅವನವ್ನು ಬರೀ ಐದು ಸಾವಿರ. ಅಯ್ಯೋ ಅದು ಅಂಡರ್ವೇರ್ ಬೇರೆದು ಹಾಕೊಂಬಂದನ್ರಿ, ಅಂಡರ್ವೇರ್ ಕಿಸದಾಗ ಉಳ್ದ. ವಿಚಾರ ಮಾಡ್ರಿ.
ಅಲ್ಲ ರೀ, ಎಲ್ಲ ಪ್ಯಾಂಟ್ದಾಗ ಇಡ್ತಾರ, ಶರ್ಟ್ ಒಳಗೆ ಇಡ್ತಾರ, ನೀ ಏನು ಅಂಡರ್ವೇರ್ ಒಳಗೆ ಇಡ್ತೇನ?
ತುಡುಗರು ಅವಳಿ ರೀ ಮೇಡಮ್ ಅವ್ರ. ಏ ಮೊನ್ನೆ ನಂದು ಅದನ್ನ ತೊಗೊಂಡು ಹೋಗಿದ್ರಿ, ಕಿಸೆದಾಗಿದ್ದ ಆಧಾರ್ ಕಾರ್ಡು ಮತ್ತೆ ಡೂಪ್ಲಿಕೇಟ್ ತೆಗ್ಸೀನ್ರಿ ನಾ.
ಏನದು? ಹ್ಮ್ ಫೋನ್ ಪೇ ಮಾಡು ನಡಿತೈತಿ.
ಅದಕ್ಕೆ ಅಂಡ್ರ್ ಹ್ಞೂ ಆತು ತಗೋರಿ, ಇನ್ಸ್ಟಾಗ್ರಾಮ್ನಾಗ ಫೋನ್ಪೇ ಮಾಡ್ತೀನಿ ತಗೋರಿ.
ಬೇಡಪ್ಪ, ಬ್ಯಾರದ್ರ ಮಾಡೋದು.
ಮತ್ತೆ ತಕೋ. ಹ್ಞೂ ಆಯ್ತು ಹೇಳ್ರಿ ಮೇಡಮ್ ಅವ್ರ, ಐದು ಸಾವಿರ ಕೊಟ್ಟು ಖುಷಿಗೆ ಹ್ಞೂ ಮತ್ತು ನನ್ನ ಹಿಡಿದು ಡ್ಯಾನ್ಸ್ ಮಾಡ್ರಲ್ಲ.
ಒಂದ ಸರಿ ಯಾಕೆ ಹತ್ತು ಸರಿ ಹಿಡ್ಕೋತೀನಿ ಬರ್ರಿ.
ಹತ್ತು ಸಲ ಅಂದ್ರೆ ಒಂದು ಡ್ಯಾನ್ಸಿಗೆ ಎಷ್ಟು ರೂಪಾಯಿ ರೀ ಮೇಡಮ್ ಅವ್ರ?
ಏಯ್ ನಿನ್ನ ಅವ್ನು ಎಲ್ಲ ಗಂಟು ಬಿದ್ದೇಳೆ.
ಅಂದ್ರೆ ಫ್ರೀದಾಗ ಮಾಡ್ತೀರ? ಯಪ್ಪ ಚಲೋ ಆತ್ ಮಾಸ್ತರ, ಆಕೆ ಫ್ರೀದಾಗ ಮಾಡ್ತಂದಳ, ನಾ ಫ್ರೀದಾಗ ಪಟ್ನ ಮಾಡಿಸ್ಕೋತನ. ಪಟ್ನ ಒಂದು ಇಪ್ಪತ್ತ್ಮೂರು ಎಪ್ಪತ್ನಾಲ್ಕು ಪಟ್ಟಿ ಹಿಡಿ ಪಟ್ನ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ ದೂರ, ಕನಸಿನಾಗ ಕರೆದಂಗ ಕತೆ ಆ ನನ್ನ ಗೆಳೆಯಾರ, ಮಂಟೂರ ಊರ ಗೆಳೆಯಾರ.
ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ. ಕನಸಿನಾಗ ಕರೆದಂಗ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಕೊಡಿಸಿದ ಕಾಲ ಗೆಜ್ಜೆ ಕೈಯಾರ ಬೆಚ್ಚಿ ಬಗಜನ ಬಲಿಯಾಗ, ಮಂದೆಯ ಮಾತ ಮನಗಂಡ ತುಂಬಿಕೊಂಡು ಈ ನಿನ್ನ ತಲೆಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಕೊಂಡ್ಯಾಕ ತೆಲಿಗೆ, ಸುಳ್ಳೊಂದು ಸುಟ್ಟೊಂದು ಹೊಳು ಮಂದಿ ಬಾಯಿಗೆ ಹಾಕಕತಿಯನ ಹೊಲಿಗೆ. ಸಿಗರೇಟ್ ಸೇತಿನ ಸರೇನ ಕುಡಿತೀನಿ ಅದು ನಿನಗ ಗೊತ್ತೈತಿ, ಸೊಕ್ಕಿನವಳ ಅಲ್ಲ ರೊಕ್ಕಿನವಳ ಅಲ್ಲ ಬಡತನ ಬಾಳೈತಿ. ಮನಿದೇರಾಣಿ ಮಾಡಿ ಮನಸ್ಸಿಂದ ಹೇಳ್ತೀನಿ ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಮಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದ ಸಂಸಾರ. ಲಾ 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 ಲಾ.
ಬರ್ರಿ ಮೇಡಮ್ ಅವ್ರ, ನಿಮ್ಗೆ ಚಾರ್ಜ್ ಮಾಡ್ತೇನೆ ಬರ್ರಿ.
ಏನ್ ನೀನ ಹೇಳಪ್ಪ ಅವ್ನ್ ಹೇಳಿ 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 ಸಾಕಾಗ್ ಹೋಯ್ತು ನಮಗ.
ಕಣ್ ತೆಗದ ನಾ ಚೀನಾದರ್ಗತೆ ಕಣ್ಣನ್ನ ಇಟ್ಟದಾವ, ನಾ ಹಿಂಗೆ ಮಾಡ್ಕೊಂಡ್ ಮಾತಾಡ್ಬೇಕಂತ ನೋಡಿ. ಅದು ಮ್ಯಾನಿ ಪಿಕ್ಚರ್ ಡಿಪೆಂಡ್ ಹಂಗೈತ್, ನಾ ಏನು ಮಾಡಕ್ ಬರಂಗಿಲ್ಲ.
ಏನೀಗ
ಆ
ಏನೀಗ?
ಏನಿಲ್ರಿ ಮೇಡಮ್ ಅವ್ರ, ಬರ್ರಿ.
ಆ
ನಿಮ್ದು ಯಾಕೋ ಚಾರ್ಜ್ ಇಳ್ದಂಗೆ ಕಾಣ್ತೈತೆ, ಒಂದು ಚಾರ್ಜ್ ಮಾಡ್ತೀನಿ ಬರ್ರಿ.
ಎಲ್ಲಿ ಮಾಡ್ತಿ ಚಾರ್ಜ್?
ಇಲ್ಲೇ ಮಾಡ್ರ, ಮನ್ಯಾಗ ಬಂದು ಮಾಡ್ರಿ.
ತಡಿ ಮಗನ, ಬಾಳ್ ಹಾರಾಡಕತ್ತಿ ನೀನ. ಯಾರಂದ್ರೆ
Hello, wow, what a song, what a song, beautiful song. ಏನು ರಾಗ ರೀ ಅದು? ಅದನ್ನ ಕೆಳಗಿನ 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 ರೋಗ ಹಾಡ್ರಿ, ಕೆಳಗಿನ ರೋಗ ಹಾಡ್ರಿ, ಕೆಳಗಿನ ಪಟ್ಟ್ಯಾಗ.
ಹೆಂಗ ಆಡ್ಬೇಕು? ಕೆಳಗಿಂದ್ರ ಕೆಳಗ್ ಪಟ್ಟ್ಯಾಗ
ಏ ಕೆಳಗಿನ ನಾ ಮೂರು ಪಟ್ಟ್ಯಾಗ ಹಾಡ್ರಿ.
ಅದ ಎಟ್ರಾಗ ಹೆಂಗ ಆಡ್ಬೇಕು ಹೇಳ?
ಆ, ಕರಿ ನಾಲ್ಕು. ಏ ನೀ ಏನು ಎಂಟ್ರ ಪಟ್ಟ್ಯಾಗ ಹಾಡ್ತಿ, ಸೂರನ್ನ ಹದಗೆಡಿಸಿಡ್ತಿ ಸುಮ್. ಆ
ಏ ಹುಚ್ಚ ಮಗನ, ಹಾಡ್ ಹಾಡಕತ್ತಿಲ್ಲ ನಾನ, ಹೊಯ್ಕೊಂಡು ಮಂದಿನ ಕುಡ್ಸಾಕತ್ತೀನಿ.
ಯವ್ವ, ಯಾರು ಏನ್ ಮಾಡಿದ್ರು, ಯಾರು ಏನ್ ಮಾಡಿದ್ರು ನಿನ್ನ?
ನೀನ ನನಗೆ ಕೆಡ್ಸಾಕ್ ಬರಕತ್ತಿ.
ನಾನು ನಿನ್ನ ಮುಟ್ಟೇ ಇಲ್ಲ.
ಹಾ ಮುಟ್ಟೆ ಇಲ್ಲ. ತಡಿ ಮಗನ, ಮಾಡ್ತೀನಿ.
ಎಷ್ಟು ಡೇಂಜರ್ ರೀ ಮೇಡಮ್ ಅವ್ರ. ಏನೋ ಬೇಕಾದ್ರೆ ಧೈರ್ಯ ಮಾಡಿ ಟಿ ಸಿ ಕೈ ಹಾಕ್ಬೋದು, ಆದ್ರೆ ನಿಮ್ಮಂಥ ಹುಡುಗಿಯರ ಕೈ ಹಾಕ್ಬೇಕಾದ್ರೆ ಭಾಳ ನಾವು ಧೈರ್ಯ ತಗೋಬೇಕಪ್ಪ. ಅಲ್ಲ, ನಾ ಅದನ್ನ ಮೂರು ಪುಟ್ಟ ಅಂತರ ನೀವು ಅದಿರಿ ಅಲ್ಲಿ, ಅದು ಇಲ್ಲಿ ನಾ ಇಷ್ಟೆಲ್ಲ ಠಗ್ಗಿದ್ರು ಧೈರ್ಯ ಮಾಡಿ ನಿಂತು ನಾನು ಅಂಥದ್ದು ಹೋಗಿ ನೀವು ಅಲ್ಲಿ ನಿಂತು ಅಮಾಯಕ ಹುಡುಗರ ಮೇಲೆ ಅತ್ಯಾಚಾರದ ಆರೋಪಣ ಹೊರಿಸ್ತಾ ಇದ್ದೀರಾ. ಅಯ್ಯೋ, ಈ ಗಂಡಿನ ಗೋಳನ್ನು ಕೇಳಿದ್ರು ಯಾರು ಇಲ್ವಾ, ಯಾರು ಇಲ್ವಾ, ಯಾರು ಇಲ್ವಾ?
ಯಾರು ಬೇಕು ನಿನಗೆ?
ಒಂದ್ ನಾಲ್ಕು ಮಂದಿ ಧೈರ್ಯ ಹೇಳು ಗಂಡಸರ್ ಬೇಕಾಗ್ಯಾರ.
ಹೆಂಗದ ನೋಡ್ರಿ, ನಾನು ಹುಚ್ಚ ನನ್ನ ಮಗ ನನಗ ಮನಿಗ್ ಬಾ ಅಂತಾನ. ನಿಮ್ಮಂತವ್ರು ಏಸ್ ಮಂದಿ ನೋಡ್ರಿ ನಾ ಹುಚ್ಚ ನನ್ನ ಮಕ್ಕಳ. ಇಲ್ಲಾರ ಸಾಯ್ಬರ್ ಬಾರಾಕತ್ತಾರ, ಬರ್ಲಿ ಬರ್ಲಿ, ಅವ್ರಿಗೆ ಮಜಾ ಮಾಡ.